ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಿರೋದು ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಈಗ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ಗಳ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಮತ್ತೆ ಈಗ ಫೈನಲ್ ಆಗಿ ಈ ಸೀಸನ್ನ ಕ್ಯಾಪ್ಟನ್ ಯಾರು ಅಂತಾರೆ ಅಂತ ನಿಮಗೆ ತಿಳಿಸ್ಕೊಳ್ತಾ ಬರ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಂತ ತಿಳಿಸ್ತಾ ಇದ್ದೀವಿ. ವಿಡಿಯೋ ಟಾಪಿಕ್ ಹೋಗೋಣ. ಇನ್ನು ಬೆಂಗಳೂರು ಬುಲ್ಸ್ನಲ್ಲಿ ನೋಡಿದರೆ ಕ್ಯಾಪ್ಟನ್ಗೆ ಕಾಳಗ ನಡೀತಿದೆ ಅಂತ ಹೇಳ್ಬೋದು. ಅದು ಕೂಡ ಪೈಪೋಟಿಯಲ್ಲಿ ನಿಂತಿದ್ದಾರೆ ಅಂತ ಹೇಳ್ಬೋದು ಇನ್ನು ಕ್ಯಾಪ್ಟನ್ಗಳು. ಮತ್ತೆ ಈ ಕ್ಯಾಪ್ಟನ್ಗಳ ಪಟ್ಟಿಗೆ ಬರೋ ಯಾವ್ಯಾವ ಲೀಸ್ಟ್ಗಳಿದೆ ಅಂತ ನೋಡೋದಾದ್ರೆ, ಪ್ಲೇಯರ್ಗಳ ಕಡೆ ನೋಡೋದಾದ್ರೆ, ಇನ್ನು ಮೊದಲನೇ ಪ್ಲೇಯರ್ ಬಂದು ಇನ್ನು ಸೌರಭ್ ನಂದಲ್ ಇದ್ದಾರೆ. ಮತ್ತೆ ಈ ಸೌರಭ್ ನಂದಲ್ನ ಕೂಡ ಇವರು ಡಿಫೆಂಡರ್ ಆಗಿದ್ದಾರೆ. ಇವರು ಕೊನೆ ಲಾಸ್ಟ್ ಸೀಸನ್ ಇಂದ ಕ್ಯಾಪ್ಟನ್ ಆಗಿ ಮುಂದುವರಿಸ್ತಾರ ಅಥವಾ ಪ್ಲೇಯರ್ ಆಗಿ ಆಡಿಸ್ತಾರ ಅಂತ ಇನ್ನು ಅಪ್ಡೇಟ್ ಕೂಡ ಬಂದಿಲ್ಲ ಅಂತ ಹೇಳ್ಬೋದು. ಮತ್ತೆ ಇವ್ರನ್ನ ರಿಟೈನ್ ಮಾಡ್ಕೊಳ್ಳೋದು ಕೂಡ ಕ್ಯಾಪ್ಟನ್ ಆಗಿ ರಿಟೈನ್ ಮಾಡ್ಕೊಂಡಿದೀವಿ ಅಂತ ಕೂಡ ಮೆನ್ಷನ್ ಕೂಡ ಮಾಡಿಲ್ಲ ಅಂತ ಹೇಳ್ಬೋದು ಬೆಂಗಳೂರು ಬುಲ್ಸ್ ಅವರು. ಬರೀ ಪ್ಲೇಯರ್ ಅಂತ ಮಾತ್ರ ಇವರು ರಿಟೈನ್ ಮಾಡ್ಕೊಳ್ಳೋದ್ರಲ್ಲಿ ಇವರು ರಿಟೈನ್ ಮಾಡ್ಬೇಕಾದ್ರೆ ಮೆನ್ಷನ್ ಕೂಡ ಮಾಡಿದ್ರು. ಆದ್ರಿಂದ ಈ ಸರಿ ಅವರು ರಿಟೈನ್ ಆಗ್ತಾರ ಅಥವಾ ಕ್ಯಾಪ್ಟನ್ ಆಗಿ ರಿಟೈನ್ ಆಗ್ತಾರ ಅಥವಾ ಪ್ಲೇಯರ್ ಆಗಿ ಆಡ್ತಾರ ಅಂತ ಕಾದ್ ನೋಡಕ್ಕಾಗಿದೆ ಅಂತ ಹೇಳ್ಬೋದು. ಮತ್ತೆ ಇವರು ಕೂಡ ಕ್ಯಾಪ್ಟನ್ ಆಗಿ ಮುಂದುವರಿಯಲು 50-50% ಅಲ್ಲಿ ಇದೆ ಅಂತ. ಸೆಕೆಂಡ್ ನೋಡೋದಾದ್ರೆ ಪ್ರದೀಪ್ ನರ್ವಾಲ್ ಅವರು ಇದ್ದಾರೆ ಅಂತ ಹೇಳ್ಬೋದು. ನಾವು ಪ್ರದೀಪ್ ನರ್ವಾಲ್ ಅವರು ಇನ್ನು ಕ್ಯಾಪ್ಟನ್ ಆಗಿ ಕೂಡ ನಿರ್ವಹಿಸುವಂತಹ ಜವಾಬ್ದಾರಿ ಕೂಡ ಇದೆ ಅಂತ ಹೇಳ್ಬೋದು. ಮತ್ತೆ ಇನ್ನು ಬೆಂಗಳೂರು ಬುಲ್ಸ್ ಮಾಜಿ ಆಟಗಾರ ಇದ್ದರಿಂದ ಬೆಂಗಳೂರು ಬುಲ್ಸ್ ಬಗ್ಗೆ ಅವ್ರಿಗೆ ಚೆನ್ನಾಗಿ ತಿಳಿದಿರುತ್ತೆ. ಆದ್ರಿಂದ ಅವರು ಕೂಡ ಎಕ್ಸ್ಪೀರಿಯನ್ಸ್ ಕೂಡ ಇರೋದ್ರಿಂದ ಕ್ಯಾಪ್ಟನ್ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಮತ್ತು ಇವರು ಕ್ಯಾಪ್ಟನ್ ಆಗುವಂತ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಮತ್ತು ಇವರು ಕೂಡ ಕ್ಯಾಪ್ಟನ್ ಅಲ್ಲಿ ಒಳ್ಳೆಯ ಅನುಭವ ಬೆಂಗಳೂರು ಬುಲ್ಸ್ ಕೂಡ ಇವರಿಂದ ಹೆಲ್ಪ್ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಮತ್ತೆ ಇವರು ಕೂಡ ಒಳ್ಳೆ ರೇಟ್ ಉತ್ತಮವಾಗಿರುತ್ತೆ ಮತ್ತೆ ಟೀಮ್ ಕಾಂಬಿನೇಷನ್ ಕೂಡ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಮತ್ತೆ ಇವ್ರನ್ನ ಔಟ್ ಆದ್ಮೇಲೆ ರಿಟೈನ್ ಮಾಡ್ಕೊಳ್ಳೋದು ಸುಲಭ ಆಡ ಒಂದು ಅಡ್ವಾಂಟೇಜ್ ಆಗಿರುತ್ತೆ ಅಂತ ಹೇಳ್ಬೋದು. ಕ್ಯಾಪ್ಟನ್ ಆಗಿ ಮುಂದುವರ್ಸೋದು ಕೂಡ ಸಾಧ್ಯ ಆಗೋದಿಲ್ಲ. ಆದ್ರಿಂದ ಒಬ್ಬ ಆಲ್ರೌಂಡರ್ ಕಡೆ ಕೊಟ್ಟರೆ ಇನ್ನೂ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಮತ್ತೆ ನೆಕ್ಸ್ಟ್ ಮೂರನೇ ಕಂಟೆಂಡರ್ ನೋಡಿದ್ರೆ ಅಜಿಂಕ್ಯ ಪವಾರ್ ಅವರು. ಮತ್ತೆ ಇವರು ಸ್ಟ್ರಾಂಗ್ ಕಂಟೆಂಡರ್ ಅಂತ ಹೇಳ್ಬೋದು. ಮತ್ತೆ ಇವರು ರೈಡರ್ ಕೂಡ ಆಗಿರ್ಬೋದು, ಮತ್ತೆ ಆಲ್ರೌಂಡರ್ ಕೂಡ ಎಬಿಲಿಟಿ ಕೂಡ ಇರೋದ್ರಿಂದ ಇವರು ಚಾಯ್ಸ್ ಆಗುವಂತ ಎಲ್ಲ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಅದರಿಂದ ಇವರು ಅಜಿಂಕ್ಯ ಪವಾರ್ ಅವರು ಮೊದಲನೇ ಚಾಯ್ಸ್ ಆಗಿ ಬರ್ತಾರೆ. ಮತ್ತೆ ಸೌರಭ್ ನಂದಲ್ ಸೆಕೆಂಡ್, ಮತ್ತೆ ಪ್ರದೀಪ್ ನರ್ವಾಲ್ ಅವರು ಮೂರನೇ ಚಾಯ್ಸ್ ಅಲ್ಲಿ ಬರ್ತಾರೆ ಅಂತ ಹೇಳ್ಬೋದು. ಮತ್ತೆ ಈಗ ಅಜಿಂಕ್ಯ ಪವಾರ್ ಅವ್ರನ್ನ ಕಡೆ ನೋಡಿದ್ರೆ ಇವರು ರೈಡಿಂಗ್ ಕೂಡ ಮಾಡ್ತಾರೆ, ಮತ್ತೆ ಡಿಫೆನ್ಸ್ ಅಲ್ಲಿ ಕೂಡ ಕೈ ಹಾಕೋದ್ರಿಂದ ಇನ್ನು ಅವ್ರು ಔಟ್ ಆದ್ರೂ ಕೂಡ ಟೀಮ್ ಕಾಂಬಿನೇಷನ್ ಅಲ್ಲಿ ಯಾವುದೇ ಎಫೆಕ್ಟ್ ಆಗೋದಿಲ್ಲ ಅಂತ ಹೇಳ್ಬೋದು. ಮತ್ತೆ ಇವನ್ನ ರಿಟೈನ್ ಮಾಡ್ಕೊಳ್ಳೋದು ಕೂಡ ಸ್ವಲ್ಪ ಇರುತ್ತೆ. ಮತ್ತೆ ಇವರಿಂದ ಹೆಚ್ಚಾಗಿ ರೈಡ್ ಮಾಡೋದ್ರಿಂದ ಟೀಮ್ ಕಾಂಬಿನೇಷನ್ ಕೂಡ ಇರುತ್ತೆ. ಮತ್ತೆ ಇವರು ಲೆಫ್ಟ್ ಹ್ಯಾಂಡ್ ರೈಡರ್ ಆಗಿರೋದ್ರಿಂದ ಪ್ರದೀಪ್ ನರ್ವಾಲ್ ಮತ್ತೆ ಇವರ ಪೈಪೋಟಿ ಇದೆ ಅಂತ ಹೇಳ್ಬೋದು. ಮತ್ತೆ ಈ ಮೂರಲ್ಲಿ ನಿಮ್ಮ ಪ್ರಕಾರ ಯಾರು ಕ್ಯಾಪ್ಟನ್ ಆಗಬೇಕು ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು. ಮತ್ತೆ ವಿಡಿಯೋ ನೋಡೋದಕ್ಕಾಗಿ thanks for watching.